ಪೂಜ್ಯಾಯ ರಾಘವೀಂದ್ರಾಯ ಸತ್ಯ ಧರ್ಮರತಾಯ ರಥಾಯ ಚಾ ಭಜ ತಾಮ್ ಕಲ್ಪರುಕ್ಷ ನಮ ತಾಮ್ ಓಂ ಶ್ರೀ ಗುರು ರಾಘವೇಂದ್ರಾಯ ನಮ ರಾಯರಿದ್ದಾರೆ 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 ಇದೆಂತ ಅದ್ಭುತವಾಗಿದೆ ನೋಡಿ ಇವ್ರು ಯಾರು ಅಂತಲೇ ಗೊತ್ತಿಲ್ಲ ನನಗೆ ಇಲ್ಲಿ ಬಂದು ಕೂತ್ಕೊಂಡಿದ್ರು ಪಾಪ ಅತ್ತ ತೊಡ ತೊಡಸಾಗಿ ಸ್ವಾಮಿ ನಡೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ನಾವು ಅಲ್ಲಿ ಕೂತ್ಕೊಂಡಿದ್ವಿ ಅಲ್ಲಿ ಕೂತ್ಕೊಂಡಂಥ ಸಂದರ್ಭದಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ಅಂತ ಹೇಳಿದರು ಆ ಕಾಸೆ ಅಮರಾವತಿ ಅಮರಾವತಿ ಸೇ ಅಮರಾವತಿ ಅಮರಾವತಿ ಮಹಾರಾಷ್ಟ್ರ ಅಲ್ಲಿಂದ ಬಂದಿದ್ದಾರೆ ಬಂದಂಥ ಸಂದರ್ಭದಲ್ಲಿ ಇವರು ಹೊಟ್ಟೆ ತುಂಬ ಊಟ ಮಾಡಿ ಅಂತಂದು ಅವ್ರ ಕೈಲಿರ್ತಕ್ಕಂಥದ್ದು ಇಲ್ಲಿ ಯಾಕಂದರೆ ಎಲ್ಲೋ ಹೋಗ್ತಾ ಇದಾರೆ ಅಂತ ಕ್ಯೂ ಇದ್ದು ಗಾಡಿ ಮೇಲೆ ಡೂಲ್ ಅಚ್ಚಾ इसलिए तो मतलब भी किया, खाना भी खाया और हम रुके रुके तो आपका आगमन हो गया आगे, आगे। आने के बाद शार, मेरे तो को, तो को, को खाना दे रहे मतलब ये भगवान रुक दिया भगवान रुक भगवान रुका मतलब हम तो जल्दी खाना खा के चले जाते थे जले जल लेट हो गए पानी क्यों गिर गया मैं आ रहा है ना पैदल से आ रहा है इसलिए खाना गिरा दिया जी जी ಅಚ್ಚಾ ನೋತಾಯ್ ಬರಾಬರಿತಾಯ್ ಅಚ್ಛಾ ನೋಡಿದ್ರಲ್ಲ ಇದು ರಾಯರ್ ಪೌಡರ್ ಎಷ್ಟು ಅದ್ಭುತವಾಗಿದೆ ಅಂತ ಅದಕ್ಕೆ ರಾಯರ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ ರಾಯರ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂತ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿ ಅವರು ಆ ಅಂತ ಬಂದಂತ ಸಂದರ್ಭದಲ್ಲಿ ನೋಡಿ ಇದು ಏನು ಜಂಗಲ್ ಇದೆ ಫುಲ್ಲು ಜಂಗಲ್ ಆಗಿದೆ ಈ ಜಂಗಲ್ ದಲ್ಲಿ ಶಿವ ಇದಾರೆ ಇಲ್ಲಿ ನೋಡಿ ಆ ಕಡೆ ನೋಡ್ಬೋದು ಹೆಂಗಿದೆ ಅಂತಂದು ಫುಲ್ಲು ಏನೂ ಒಂದು ಶಾಪ್ ಇಲ್ಲ ಏನೂ ಇಲ್ಲ ಇಂಥ ಬೆಟ್ಟದಲ್ಲಿ ಸೆಂಟರ್ನಲ್ಲಿ ಈ ಶಿವ ನೆಲೆಸಿದ್ದಾರೆ ಇಲ್ಲಿ ಈ ಶಿವ ನೆಲೆಸಿದಂಥ ಸಂದರ್ಭದಲ್ಲಿ ಇವತ್ತು ನನಗೆ ಕಾರಲ್ಲಿ ಹೋಗ್ತಾ ಇದ್ರು ಅವರು ಕಾರಲ್ಲಿ ಹೋಗೋಂಥ ಸಂದರ್ಭದಲ್ಲಿ ನೀರು ಕೆಳಗಡೆ ಹೋಗ್ಬಿಡುತ್ತಂತೆ ನೀರು ಬಿದ್ದಂಥ ಸಂದರ್ಭದಲ್ಲಿ ಅದನ್ನು ಕ್ಲೀನ್ ಮಾಡುವಂಥ ಸಂದರ್ಭದಲ್ಲಿ ಅವರು ಹೊಟ್ಟೆ ತುಂಬ ಊಟ ಮಾಡಿದ್ದಾರೆ ಮತ್ತೆ ಹತ್ತು ನಿಮಿಷ ಆದಮೇಲೆ ನಾನು ಬಂದಂಥ ಸಂದರ್ಭದಲ್ಲಿ ನನಗೂ ಊಟ ಕೊಟ್ಟಿದ್ದಾರೆ ನಿಜವಾಗ್ಲೂ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸಬೇಕು आप एक्चुअली खाना दिया मेरे को भूख लग रहा है मैं पूछने का नहीं होता है आप ही आके मेरे को पास पूछा नहीं पूछा, आ, आप पूछा। भी जा रहा था मेरे मन में आया मैं बोला महाराज भूखे होंगे इनको जरूर पूछना चाहिए हाँ हाँ मैं इस, नहीं, नहीं, सच, आया भाई आप लो ना लो वो हमें पता नहीं अच्छा इसलिए हमें पूछना ये लगा इसलिए मैं आपको पूछा अभी मैं पंद्रह किलोमीटर से आ गया वहाँ से इधर तक पैदल पैदल से आया बहुत भूख लग रहा है तो मेरे को इसलिए खाना मिलता है क्या मिलता है क्या भगवान का पास पूछा अब इधर अच्छा है खाना मिल गया तो इधर ही विश्रांति करता हूँ शाम तक ऐसा मैं पूछा था राघवेंद्र स्वामी के इधर मैं केदारनाथ को जा रहा है शिव के पास जा रहा है वो भी उसका शाम में मेरे को खाना मिल गया बहुत बहुत धन्यवाद महाराज बाबा देने।, देने वाला है उसने देने वाला। उनके उसने दर्शन हुए वैसे मुझे राघवेंद्र स्वामी की याद आ गई याद आ गया आ हम मंत्रालय में हमारे भाई जाते थे उसने हमारे घर में पूजा में फोटो है राघवेंद्र अच्छा महाराष्ट्र में है आपके घर अमरावती है राघवेंद्र स्वामी का फोटो है ಮೂವತ್ತು ವರ್ಷದಿಂದ ರಾಯರ್ ಭಕ್ತರು ಆಗಿದಂತೆ ರಾಯರ್ನ ಪೂಜೆ ಮಾಡುವಂತ ಸಂದರ್ಭದಲ್ಲಿ ನನಗೆ ಊಟ ಸಿಗ್ತಿವತ್ತು ಅವರೇ ಕೊಟ್ಟಿದ್ದಾರೆ ನಮಸ್ಕಾರ ಅಮ್ಮ ನಮಸ್ಕಾರ ಆಪ್ಕ ನಾಂಪಲ್ ಶರ್ ಡಿಂಪಲ್ ಶರ್ಮಾ ಆಪ್ಕ ನಾ ಶರ್ಮಾ ಮಧು ಶರ್ಮಾ ನಾಮನ್ ಶರ್ಮ ಕುಮಾನ್ ಶರ್ಮಾ ಆಪ್ಕಾ ನಾಮ ಮನೀಶ್ ಶರ್ಮಾ ಮನೀಶ್ ನಾರಾಯಣ ಶರ್ಮ ಲಕ್ಷ್ಮೀ ನಾರಾಯಣ್ ಶರ್ಮಾ ಖಂಡಿತ ತುಂಬಾ ಖುಷಿ ಆಯ್ತು ಆಪ್ ಥರ ಐಸಿಂಗ್ ವಿಡಿಯೋ ನೋಡಿ ಹೊಟ್ಟೆ ಸಂದರ್ಭದಲ್ಲಿ ಇವತ್ತು ಊಟ ಕೊಟ್ಟಿದೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ಉಜ್ಜಾಯ ರಾಘವೇಂದ್ರಾಯ ಸತ್ಯ ಧರ್ಮ ಓಂ ಶ್ರೀ ಗುರು ರಾಘವೀಂದ್ರಾಯಿದ್ದಾರೆ ಇವರೇನು ಮನಸ್ಸಲ್ಲಿ ಅಂದುಕೊಂಡಿದ್ದಾರೆ ಅದೆಲ್ಲ ಯಶಸ್ವಿಯಾಗಲಿ ಕಷ್ಟ ಅಂತ ಬಂದಂಥ ಸಂದರ್ಭದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಬ್ಯಾಕ್ ಬೌಂಡ್ ಆಗಿ ನಿಂತ್ಕೊಂಡಿರ್ತಾರೆ ಅದೇ ಮುಖಾಂತರದಲ್ಲಿ ಇವತ್ತು ಹಸು ಅಂತ ಬಂದಂಥ ಸಂದರ್ಭದಲ್ಲಿ ನನಗೆ ಒಂದಷ್ಟು ಊಟ ಕೊಟ್ಟಿದ್ದಾರೆ ಇವರು ಇವರಿಗೆ ಮತ್ತೆ ಇವರು ಹೋಗೋ ಕೆಲಸ ಎಲ್ಲ ಸಕ್ಸಸ್ ಆಗಲಿ ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನನಗೆ ಕೆಲಸ ನೋಡಿದ್ರಲ್ಲ ರಾಯರ ಪೌಡ ಶಿವದೇವರ ದೇವರ ಪೌಡ ಎಷ್ಟು ಅದ್ಭುತವಾಗಿದೆ ಅಂತ ಇವರು ಯಾರು ಅಂತಲೇ ಗೊತ್ತಿಲ್ಲ ಇವತ್ತು ನನಗೆ ಇಲ್ಲೇ ಬಂದಂಥ ಸಂದರ್ಭದಲ್ಲಿ ಬೆಟ್ಟ ಇದು ಈ ಸಂದರ್ಭದಲ್ಲಿ ನನಗೆ ಊಟವನ್ನು ಕೊಟ್ಟಿದ್ದಾರೆ ಸ್ವಾಮಿಯೇ டே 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 பீச்சா பீச்சனா அப்ப அவரு இன்னுடைய டிக்கினே ஆக்கில ಇದು ರೈಟ್ ಆ್ಯಂಡು ಮತ್ತು ಬಲಗೈ ಬಲಗೈ ಇದು ಎಡಗೈ ಅಲ್ಲ ಇದು ಯಾಕಂದರೆ ಸೆಲ್ಫಿಯಲ್ಲಿ ಮುಂದ್ಗಡೆ ಪ್ರಿಂಟಲ್ಲಿ ವೀಡಿಯೋ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಎಡಗೈ ಕಾಣುತ್ತೆ